ಹೇಳಿ ಹೇಳಿ.
ನಿಲ್ಲಿ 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 ಬನ್ನಿ.
ಈಗ ಏನು ಸೂಸೈಡ್ ನೋಟಲ್ಲಿ ಏನು ಹೆಸರುಗಳಿದೆ ಅದನ್ನ ಬಿಟ್ಟು ಬಿಟ್ಟು ಒಂದೇ ಒಂದು ಹೆಸರನ್ನ ಬರೆದಿದ್ದಾರೆ FIR ಅಲ್ಲಿ. ಅದರಿಂದ ಅವರ ತಮ್ಮ, ಅವರ ಸಹೋದರ ಇವತ್ತು ಆ ಎರಡು ಹೆಸರುಗಳನ್ನ ಸೇರಿಸಬೇಕು ಅನ್ನೋದು ನಾವೆಲ್ಲರೂ ಕೂಡ ಅಶ್ವಥ್ ನಾರಾಯಣ, ನಾವು, ನಮ್ಮ ಚಲವಾದಿ ನಾರಾಯಣ ಸ್ವಾಮಿ, ನಮ್ಮೆಲ್ಲ ಲೀಡರ್ಸು, ನಮ್ಮ ನಾರಾಯಣ ಸ್ವಾಮಿ ಅವರು ಎಲ್ಲರೂ ನಾವು ಏನು ಅವರ ಡೆತ್ ನೋಟಲ್ಲಿ ಏನಿದೆ, ಯಾಕಂದರೆ death note is the final. Death ನೋಟಲ್ಲಿ ಏನಿದೆಯೋ ಅದನ್ನ ಬರಿಬೇಕಾಗಿದ್ದು ಪೊಲೀಸರ ಕರ್ತವ್ಯ. ಅದನ್ನು ಬಿಟ್ಬಿಟ್ಟು ಯಾವುದೋ ಇನ್ಫ್ಲೂಯೆನ್ಸಲ್ಲಿ, ಯಾವುದೋ ಒಂದು ಒತ್ತಡದಲ್ಲಿ ಅವರು ಯಾರ್ಯಾರೋ ಹೆಸರುಗಳು ಬರೆಯುವಂಥದ್ದು ಅದು ಸರಿಯಲ್ಲ. ಕಾನೂನು ಪ್ರಕಾರ ಕಾನೂನು ಏನಿದೆ ಕಾನೂನು ಆಮೇಲೆ ಬೇಕಾದ್ರೆ ಕೋರ್ಟಲ್ಲಿ ತೀರ್ಮಾನ ಆಗಲಿ, ಯಾರು ತಪ್ಪಿತಸ್ಥರು ಅನ್ನೋದು ಕೋರ್ಟಲ್ಲಿ ತೀರ್ಮಾನ ಆಗಲಿ. ಪೊಲೀಸರೇ ತೀರ್ಮಾನ ಮಾಡೋಕ್ಕೆ ಅಧಿಕಾರ ಇಲ್ಲ, ಪೊಲೀಸರಿಗೆ ಆ ರೈಟ್ಸ್ ಇಲ್ಲ. ಕಾನೂನು, ನ್ಯಾಯಾಲಯ, ನ್ಯಾಯಾಧೀಶರು ತೀರ್ಮಾನ ಮಾಡಬೇಕು ಯಾರು ತಪ್ಪಿತಸ್ಥರು, ಯಾರು ಇದು, ಅದರ ಎವಿಡೆನ್ಸು ಅದೆಲ್ಲ. ಇಲ್ಲಿ ಪೊಲೀಸರೇ ಬಿಡೋದು, ಪೊಲೀಸರೇ ಸೇರಿಸೋದು ಹಿಂಗಾಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಈಗ ಅವರ ಸಹೋದರರು ಮತ್ತೊಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇನ್ನೂ ಬೇರೆ ಬೇರೆ ಸಾಕ್ಷಿಗಳನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ಯಾರು ಡೆತ್ ನೋಟಲ್ಲಿದೆ ಅವೆಲ್ಲ ಹೆಸರುಗಳನ್ನು ಸೇರಿಸಬೇಕು ಅಂತೇಳಿ DCP ಕೊಟ್ಟಿದ್ದೀರಿ. ಅವರು ಇವಾಗ ಸ್ವೀಕಾರ ಮಾಡಿ ಅದನ್ನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀರಿ ಅಂತ ಹೇಳಿದ್ದಾರೆ. ಸೊ ನಮ್ಗೆ ನ್ಯಾಯ ಬೇಕು, ನ್ಯಾಯ ಸಿಗೋವರೆಗೂ ನಾವು ಹೋರಾಟವನ್ನು ಮಾಡ್ತೀರಿ. ನಾಳೆನೂ ಕೂಡ ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರು ಕೂಡ ನಾಳೆ ಕೊಡಗಲ್ಲಿ ಹೋಗ್ತಾ ಇದ್ದಾರೆ. ನಾಳೆನೂ ಕೂಡ ಅಲ್ಲಿ ನಾವು ಧರಣಿಯನ್ನು ಮುಂದುವರಿಸ್ತೀವಿ.
ಈ ಶಾಸಕರು ರಾಜೀನಾಮೆ ಕೊಡಬೇಕು ಅಂತ ಏನು ಒತ್ತಾಯ ಮಾಡ್ತಾರೆ?
ನಮ್ಮ ಫಸ್ಟು ನಮ್ಮದು FIR ಅಲ್ಲಿ ಸೇರಿಸಬೇಕು ಅನ್ನೋದು, ಆಮೇಲೆ ಅದು FIR ಸೇರಿಸಿದ ಮೇಲೆ ಮುಂದಿನ ಒಂದು ಹೋರಾಟ ಹೇಗಿರುತ್ತೆ ಅಂತ ನಾವು ಪಾರ್ಟಿಯಲ್ಲಿ ನಾವು ತೀರ್ಮಾನ ಮಾಡ್ತೀವಿ.
ಆರೋಪ.
ಫಸ್ಟು FIR ಆಗಬೇಕು, FIR ಆದಮೇಲೆ ನಮ್ಮದು ಮುಂದಿನ ಹೋರಾಟ ತೀರ್ಮಾನ. ಈಗ ಬಾಡಿ ತಗೊಂಡು ಕೊಡಗಿಗೆ ಹೋಗ್ತಾರೆ. ಅಲ್ಲಿ ನಮ್ಮ ಮುಖಂಡರುಗಳಿದ್ದಾರೆ, BJPಯ ನಾಯಕರುಗಳು ಮತ್ತು ಅವ್ರ ಕುಟುಂಬದವರು ಇದ್ದಾರೆ, ಅವರು ತೀರ್ಮಾನ ಮಾಡ್ತಾರೆ. ಈಗ ನಾವು ಕೂಡ ಅಲ್ಲಿಗೆ ವಿಜಯೇಂದ್ರ ಅವರು ಹೋಗ್ತಾ ಇದ್ದಾರೆ ಅಲ್ಲಿ. ಸೊ ನಾಳೆ ಇನ್ನಷ್ಟು ಬೆಳವಣಿಗೆಗಳು ಇದೆ ಅಲ್ಲಿ, ನಾಳೆ ತೀರ್ಮಾನ ಮಾಡ್ತೀರಿ. ಒಟ್ಟಾರೆ ಇದಕ್ಕೆ ನ್ಯಾಯ ಸಿಗೋವರೆಗೂ ನಾವು ಬಿಡಲ್ಲ. ನಾಳೆ ಬೆಳಗ್ಗೆ ಕೋರ್ಟ್ಗೆ ಹೋಗ್ತಾರೆ. ನಾಳೆ ಬೆಳಗ್ಗೆ ಅಲ್ಲೂ ಕೂಡ ಪ್ರತಿಭಟನೆಗಳು ಇರ್ತತೆ. ಇಲ್ಲಿ ಕೋರ್ಟ್ ಆದೇಶ ಇವೆಲ್ಲ ನೋಡಿಕೊಂಡು ನಮ್ಮ ಪ್ರತಿಭಟನೆಗಳನ್ನು ನಾವು ಮುಂದುವರಿಸ್ತೀವಿ.
ಬೆಳಗ್ಗಿಂದ ಇಲ್ಲಿ ಶವಾಗಾರದ ಮುಂದೆ ನಾವು ಕಾಯ್ತಾ ಕುಳಿತಿದ್ದೇವೆ. ಅವರಿಗೆ 9:50ಕ್ಕೆ ಕಂಪ್ಲೇಂಟ್ ಕೊಡಲಾಗಿದೆ. 3 ಗಂಟೆವರೆಗೆ FIR ಹಾಕಲಿಕ್ಕೆ ಮೀನಾಮೇಷ ಎಣಿಸಿದ್ದಾರೆ. ಡೆತ್ ನೋಟಲ್ಲಿ ಎಲ್ಲ ಹೆಸರುಗಳನ್ನು ಬರೆದಿಡಲಾಗಿದೆ.
ಅದರ ಪ್ರಕಾರ ನಮ್ಮ ಅವರ ವಿನಯ್ ಅವರ ಅಣ್ಣ ಜೀವನ್ ಅವರೇ ತಮ್ಮ ಕೈ ಬರಹದಲ್ಲಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಹೆಸರುಗಳನ್ನು ಕೊಟ್ಟಿದ್ರೂ ಕೂಡ ಪರ್ಪಸ್ಫುಲಿ ಶಾಸಕರು ಮತ್ತೆ ಇನ್ನೊಬ್ಬರು ಪೂವಯ್ಯ ಅಂತಕ್ಕಂಥವರ ಹೆಸರನ್ನ ಬಿಡಲಾಗಿದೆ. ಬಿಟ್ಟ ಮೇಲೆ ನಮಗೆ ಕೊನೆಯಲ್ಲಿ 3:30ಗೆ ಕಾಪಿ ಸಿಕ್ಕಿದೆ, ಅಲ್ಲಿವರೆಗೆ ಡಿಸ್ಕ್ಲೋಸ್ ಮಾಡಿಲ್ಲ. ಮಾಡಿದಾಗ ನಾವು ಪ್ರೊಟೆಸ್ಟ್ ಮಾಡಿದಾಗ ಈಗ ಮತ್ತೊಂದು ಸಾರಿ ಅದನ್ನ ಇಲ್ಲ ನೀವು ಹೆಸರೇ ಬರ್ದಿರಲಿಲ್ಲ ಅಂದ್ರು. ನಾವು ತೋರಿಸ್ಕೊಟ್ಟ ಮೇಲೆ ಇದು ಪರ್ಪಸ್ಫುಲಿ ಬಿಟ್ಟಿದ್ದಾರೆ ಅನ್ನೋದು ನಮಗೆ ಖಾತ್ರಿ ಆಯಿತು. ಅದಕ್ಕೆ ಈಗ ಅದನ್ನ ಒಂದು ಸಾರಿ FIR ಆಗಿದೆ, ಅದನ್ನ ಕೋರ್ಟ್ಗೆ ನಾವು ಪ್ರೊಡ್ಯೂಸ್ ಮಾಡುವಾಗ ಸೇರಿಸ್ತೇವೆ ಅಂತ ಹೇಳಿ ಈಗ DCP ಅವರು ಹೇಳಿದ್ದಾರೆ. ನಮಗೆ ಹೇಳಿದ ಮೇಲೆ ಅವರ ಕುಟುಂಬದವರು ಒಪ್ಕೊಂಡಿದ್ದಾರೆ. ಅದರಿಂದ ಈಗ ತೆಗೆದುಕೊಂಡು ಹೋಗ್ತಕ್ಕಂಥದ್ದಿದೆ. ಇದರಲ್ಲಿ ಪಿತೂರಿ ಇದೆ. ಶಾಸಕರುಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಸರ್ಕಾರದ ಬಹುಶಃ ಅವರಿಗೆ ಜವಾಬ್ದಾರಿ ಅಂತ ತಿಳ್ಕೊಂಡಿದ್ದಾರೆ. ಅನೇಕ ಶಾಸಕರುಗಳನ್ನ, ಮಂತ್ರಿಗಳನ್ನ ಈ ರೀತಿ ಕ್ಲೀನ್ ಚಿಟ್ ಕೊಟ್ಟು ನಮ್ಮ ಕಾರ್ಯಕರ್ತರನ್ನ ಇವತ್ತು ತೊಂದರೆ ಕೊಡ್ತಕ್ಕಂಥದ್ದು, ಅವರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮೊದಲಿಂದ ಮಾಡ್ತಾ ಬಂದಿದೆ. ಇದರಲ್ಲಿ ನಾವು ಯಾವುದೇ ಕಾರಣಕ್ಕೆ ನಾವು ಕಾಂಪ್ರಮೈಸ್ ಆಗೋದಿಲ್ಲ. ಅವರ ಹೆಸರುಗಳನ್ನು ಸೇರಿಸಬೇಕು, ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಈಗ ಜೀವನ್ ಅವರು ಮತ್ತೆ ಅವರ ಕುಟುಂಬದವರು ಇಲ್ಲಿಂದ ಅವರು ತೆರಳುತ್ತಾ ಇದ್ದಾರೆ. ನಾಳೆ ನಮ್ಮ ಅಧ್ಯಕ್ಷರು ಕೂಡ ಅಲ್ಲಿ ಹೋಗ್ತಿದ್ದಾರೆ. ಹೋಗಿ ನಾವೆಲ್ಲರೂ ಸೇರಿ ಧರಣಾ ಕಾರ್ಯಕ್ರಮ ಮುಂದುವರಿಸ್ತೇವೆ. ಯಾಕೆಂತಂದ್ರೆ ಅವರ ಹೆಸರುಗಳನ್ನ ಅದರಲ್ಲಿ ಸೇರಿಸಬೇಕು ಮತ್ತೆ ಅವರಿಗೆ ಶಿಕ್ಷೆ ಆಗಬೇಕು.